Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇಲ್ಲೆಲ್ಲ ಕೆಲಸ ಸ್ಟಾರ್ಟ್ ಆಗೈತಿ. ಪರ್ಶಿ ಕಟ್ ಮಾಡಿ ಪರ್ಶಿ ಜೋಡ್ಸಾತ್ತಾರ ಫ್ರೆಂಡ್ಸ್ ನಮ್ಮ ಬಿಲ್ಡಿಂಗ್ದು. ಹಂಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ. ಎರಡು ದಿನ ವಿಡಿಯೋ ಹಾಕೋಕ್ಕಾಗಿಲ್ಲ. ಯಾಕಪ್ಪ ಅಂತಂದರೆ ಸ್ವಲ್ಪ ಹುಷಾರಿದ್ದಿದ್ದಿಲ್ಲ. ಹಾಗಾಗಿ ನನ್ನ ಮಗನಿಗೆ, ಸಣ್ಣ ಮಗನಿಗೂ ಸ್ವಲ್ಪ ನೆಗಡಿ ಆಗೈತಿ. ಹಾಗಾಗಿ ಅವನ್ನ ಸ್ವಲ್ಪ ಕಿರಿಕಿರಿ ಮಾಡಾಕತ್ತಾನ, ಅದಕ್ಕೆ ವಿಡಿಯೋನ ಹಾಕೋಕ್ಕಾಗಿಲ್ಲ ಫ್ರೆಂಡ್ಸ್. ಇವತ್ತು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಏನೇನೆಲ್ಲ ಆಗುತ್ತಂತ ನನ್ನ ಕೈಲಿ ಎಷ್ಟು ಕ ವಿಡಿಯೋ ಮಾಡೋಕ್ಕಾಗುತ್ತೋ ಅಷ್ಟನ್ನ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಯಾಕಂತಂದ್ರೆ ಅವನಿಗೆ ಫುಲ್ಲು ನೆಗಡಿ ಆಗೈತಿ. ಹಾಗಾಗಿ ಇವಾಗ ಆಟ ಆಡಾಕತ್ತಾನ, ಅದು ಅದಕ್ಕೆ ಸ್ಟಾರ್ಟ್ ಮಾಡೀನಿ. ಬನ್ನಿ ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ, ಲೇಟ್ ಮಾಡೋದು ಬೇಡ. ಇವಾಗ ನನ್ನ ಮಗನಿಗೆ ಉಪ್ಪಿಟ್ಟು ಬೇಕಂತ ಅನ್ನಕತ್ತಾನ, ಉಪ್ಪಿಟ್ಟನ್ನ ಮಾಡಿಕೊಡ್ತೀನಿ. ಅವರು ಆಟ ಆಡಕತ್ತಾರೆ ಇವಾಗ. ಅವ್ರಿಗೆ ಉಪ್ಪಿಟ್ಟು ಮಾಡಿಕೊಟ್ಟು ಆಮೇಲೆ ಸಿಗ್ತೀನಿ.
ಇಲ್ಲಿ ಫ್ರೆಂಡ್ಸ್, ಸಣ್ಣ ರವೆ, ಚಿರೋಟಿ ರವೆ ಅಂತಿರಲ್ಲ, ಆ ರವಾನ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕಿ ನಾ ಹುರ್ಕೊಳಕತ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಮಾಡಕ್ಕೆ ಬರುತ್ತೆ ಉಪ್ಪಿಟ್ಟು, ಏನು ದೊಡ್ಡ ಕೆಲಸ ಅಲ್ಲ. ಸೊ ಹಾಗಾಗಿ ಸ್ವಲ್ಪ ನೆಗಡಿ ಆಗೈತಿ ಫ್ರೆಂಡ್ಸ್, ಹಾಗಾಗಿ ನಂದು ವಾಯ್ಸು ಚೇಂಜ್ ಆಗೈತಿ. ಇಲ್ಲಿ ನನ್ನ ಮಗನಿಗೆ ಮಧ್ಯಾಹ್ನ ಕಡ್ಸೆ ಅಂತ ಸ್ವಲ್ಪ ಅಕ್ಕಿನ ತೊಳೆದು ಬಿಸಿಲಿಗೆ ನೆನೆ ಹಾಕಿ ಅದನ್ನು ಪೌಡ್ರ್ ಮಾಡಿಟ್ಟಿದ್ದೆ. ಇವಾಗ ಅದನ್ನು ಮಾಡಿ ಸ್ವಲ್ಪ ತುಪ್ಪ ಉಪ್ಪನ್ನು ಹಾಕಿ ಅವನಿಗೆ ತಿನ್ನಿಸಿದೆ ಫ್ರೆಂಡ್ಸ್. ಅವನು ತಿಂದ. ಇವಾಗ ಉಪ್ಪಿಟ್ಟು ಮಾಡ್ಕೋಬೇಕಂತ ಅಂಕೇರಿ ಇಲ್ಲಿ ನೋಡ್ತಾ ಇರ್ಬೋದು, ಎಣ್ಣೆ ಕಾಯ್ದೈತಿ. ಎಣ್ಣೆ ಆದ್ಮೇಲೆ ಎಣ್ಣೆ ಹಾಕಿದ ಮೇಲೆ ಫಸ್ಟ್ ನಾನು ಶೇಂಗಾ ಹುರ್ಕೊಂಡ್ಬಿಡ್ತೀನಿ. ಶೇಂಗಾ ಹುರ್ಕೊಂಡ ಬಳಿಕ ಅವು ಶೇಂಗಾ ಒಂಥರ ಕುರುಮ್ ಕುರುಮ್ ಅಂತ ಇರ್ತದೆ. ಮನೆಯೊಳಗೆ ಏನೇನು ವೆಜಿಟೇಬಲ್ ಇರ್ತಾವೆ ಅವನ್ನು ಹಾಕಿದ್ರೆ ತರಕಾರಿ ಉಪ್ಪಿಟ್ಟು ಮಸ್ತ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಬಟಾಟೆ ಒಂದೇ ಇತ್ತು, ಅದೊಂದೇ ಹಾಕಿದ್ದೆ ನಾನು. ನನಗೆ ಉಪ್ಪಿಟ್ಟೊಳಗೆ ಬಟಾಟೆ ಈ ಥರ ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ಭಾಳ ಇಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಬಂದಿತ್ತು ಉಪ್ಪಿಟ್ಟು. ನಿಜವಾಗ್ಲೂ ಚಿರೋಟಿ ರವೆದು ಉಪ್ಪಿಟ್ಟು ನನಗೆ ಭಾಳ ಇಷ್ಟ ಆಗುತ್ತೆ. ಆದರೆ ಡೈಲಿ ಇಷ್ಟ ಆಗಂಗಿಲ್ಲ, ವೀಕ್ಲಿ ಒನ್ ಟೈಮ್ ಅಥವಾ ಟೂ ಟೈಮ್. ಅದ್ರೊಳಗೆ ಹಸಿ ಬಟಾಣಿ ಇತ್ತು ಅಂದ್ರೆ ಭಾಳ ಇಷ್ಟ ಆಗುತ್ತೆ. ಇಲ್ಲಿ ನಮ್ಮ ಮನೆಯವರು ಸಂಜೆ ಕಡ್ಸೆ ಬರುವಾಗ ವಡಾಪಾವ್ ತೊಗೊಂಬಂದಿದ್ರು, ಅದನ್ನು ತಿಂದ್ವಿ. ಆಮೇಲೆ ಅಡುಗೆ ಮಾಡ್ಬೇಕಂದೆ, ಇವಾಗ ರೈಸ್ ಮಾಡಿಲ್ಲ, ಅದಕ್ಕೆ ಎಗ್ ರೈಸ್ ಮಾಡಿಬಿಡು ಅಂತಂದರು. ಸರಿ ಆಯಿತು ಅಂತ ಶುಂಠಿ ಬೆಳ್ಳುಳ್ಳಿನ ಕುಟ್ಕೊಂಡಿದ್ದೆ, ಮೂರು ತತ್ತಿ ತೊಗೊಂಡಿದ್ದೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ತೊಗೊಂಡು ಕೇರಿ ಅದನ್ನು ಏನಂತಾರಲ್ಲ ಇದನ್ನು ಮಾಡಾಕತ್ತಿದ್ದೆ ಫ್ರೆಂಡ್ಸ್ ನಾನು ಎಗ್ ರೈಸ್ನ. ಸಿಂಪಲಾಗಿ ಸ್ವಲ್ಪ ಅಕ್ಕಿ ರೈಸ್ ಮಾಡುವಾಗ ನಾನು ಏನು ಮಾಡಿದೆ, ನನ್ನ ಮಕ್ಕಳು ತಿಂತಾರಲ್ಲ, ನಾನು ತಿಂತೀನಲ್ಲ, ಹಾಗಾಗಿ ಸ್ವಲ್ಪ ನೀರನ್ನ ಜಾಸ್ತಿ ಇಟ್ಕೊಂಡಿದ್ದೆ. ಸ್ವಲ್ಪ ಮೆತ್ತಗಾಯಿತು ಅದು ಅನ್ನ. ಗೊತ್ತಿದ್ದಿಲ್ಲ ನಾನು ರೈಸ್ ಎಗ್ ರೈಸ್ ಮಾಡ್ತೀನಂತ. ಹಾಗಾಗಿ ಸ್ವಲ್ಪ ಉದುರು ಉದುರು ಬರಲಿಲ್ಲ, ಸ್ವಲ್ಪ ಇದು ಬಂತು. ಆದ್ರೂ ಟೇಸ್ಟ್ ಮಾತ್ರ ಸೇಮ್ ಹಂಗೆ ಇತ್ತು. ಇಷ್ಟ ಆಯಿತು, ಇಷ್ಟಪಟ್ಟು ತಿಂದರು ನಮ್ಮ ಮನೆಯವ್ರದ್ದು ಎಲ್ಲರೂ. ಇವಾಗ ಎಣ್ಣೆ ಹಾಕಿ ಸಿಂಪಲ್ಲಾಗಿ ಎಣ್ಣೆ ಹಾಕಿ ಇವಾಗ ಕೊ ಏನಂತಾರೆ ಈರುಳ್ಳಿನ ಹಾಕೀವಿ. ಹಸಿ ಇದು ಈರುಳ್ಳಿ ಹಾಕಿದ ಮ್ಯಾಗ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಅದೇನೇನು ಹಾಕ್ತೇವಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಗೋಲ್ಡನ್ ಕಲರ್ ಟರ್ನ್ ಆಗುತ್ತನ ಏನು ಬಿಡಲ್ಲ, ಸ್ವಲ್ಪ ಹಸಿ ಸ್ಮೆಲ್ ಹೋದ್ರೆ ಸಾಕು ಎಗ್ ರೈಸಿಗೆ. ಇವಾಗ ಸ್ವಲ್ಪ ಅರ್ಶಿಣ ಪುಡಿ, ಉಪ್ಪು, ಗರಂ ಮಸಾಲ, ಆಮೇಲೆ ಚಿಕನ್ ಮಸಾಲ, ಮನೆಯೊಳಗೆ ಏನೇನು ಥರ ಧನಿಯಾ ಪೌಡ್ರ್ ಇವನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದೆ ಫ್ರೆಂಡ್ಸ್. ಹಾಗೇನಿಲ್ಲ, ನನ್ನ ಮಗ ಸ್ವಲ್ಪ ಕಿರಿಕಿರಿ ಮಾಡಾಕತ್ತಿದ್ನ, ಅದಕ್ಕೆ ವಿಡಿಯೋ ಮಾಡೋಕೆ ಮಾಡಬಾರ್ದಂತ ಅಂದ್ಕೊಂಡಿದ್ದೆ. ಈಗ ಬೆಳಗ್ಗೆ ಇಷ್ಟು ಮಾಡೀನಿ, ಮತ್ತೆ ಇಲ್ಲಾರ್ದಂಗೆ ಆಗುತ್ತಂತ ವಿಡಿಯೋ ಮಾಡಿದೆ. ಇಲ್ಲೊಂದು ಮೂರು ತತ್ತಿನ ಒಡ್ದು ಹಾಕ್ಕೊಂಡೆ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ತೀನಿ. ಸ್ವಲ್ಪ ಖಾರ ಹಾಕಿ, ಹಸಿಮೆಣ್ಸಿನ್ಕಾಯಿನೂ ಹಾಕಿರ್ತೇವೆ ನೋಡಿ, ಖಾರ ಹಾಕಬೇಕು, ಕಲರ್ಗೋಸ್ಕರ ಇದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೆಲ್ಲ ರೆಡಿ ಆಯಿತು. ಇವಾಗ ಏನಿಲ್ಲ, ನಿಂಬೆ ಹುಳಿ, ನಿಂಬೆ ಹಣ್ಣನ್ನು ಹಿಂಡಿ ಸ್ವಲ್ಪ ಆ ರೈಸ್ನ ಮಿಕ್ಸ್ ಮಾಡಿದ್ರೆ ಆಗುತ್ತೆ. ನಿಂಬೆಹಣ್ಣು ಹುಡುಕ್ಯಾಡಿದ್ದೆ ಸಿಗಲಿಲ್ಲ, ಹಾಗೆ ಯಾಕಿದ್ರಿರಲಿ ಬಿಡ ಅಂತ ಅಂಕೇರಿ ಇದ್ದಿದ್ರೊಳಗೆ ಮಾಡಿದೆ. ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ, ಹೊಟ್ಟೆ ಒಂದು ತುಂಬಿದ್ರೆ ಸಾಕಂತ ನಾನು ಮಾಡಿದೆ. ಚಲೋ ಆಗಿತ್ತು, ನಿಜವಾಗ್ಲೂ ಚಲೋ ಆಗಿತ್ತು. ಯಾವುದೇ ಥರದಾದ ಸಾಸ್ ಬಳಸಿಲ್ಲ. ಆಮೇಲೆ ಇದ್ರದ್ದು ಏನು ಹಾಕ್ತಾರಲ್ಲ ಎಗ್ ರೈಸ್ ಒಳಗದು, ಅದೇನಂತಾರೆ ನಂಗೆ ಗೊತ್ತಿಲ್ಲ, ಅದು ಒಂದು ಚಿಕ್ಕ ಚಿಕ್ಕದಿರ್ತಾವೆ ಸೂಜಿ ಟೈಪ್, ಅವು ಹಾಕ್ತಾರೆ. ಓಕೆ ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗೊಂದಲ್ಲಿ.